ಸಿಎಂ ಪತ್ನಿ ಸೈಟ್ ವಾಪಸ್ನ ಬೆನ್ನಲ್ಲೇ ಸ್ಫೋಟಕ ರಹಸ್ಯ ಒಂದು ಬಯಲಾಗಿದೆ. ಏನ ರಹಸ್ಯ? ಮುಖ್ಯಮಂತ್ರಿಗಳ ಪತ್ನಿ 14 ಸೈಟ್ಗಳನ್ನ ವಾಪಸ್ ನೀಡೋದಕ್ಕೆ ಬರೆದಂತಹ ಪತ್ರ ಮೊನ್ನೆಯಿಂದಲೂ ಕೂಡ ಬಹಳ ಸದ್ದು ಮಾಡಿತು. ಈಗ ಅದರ ಬೆನ್ನಲ್ಲೇ ಸ್ಫೋಟಕವಾದ ರಹಸ್ಯ ಬಯಲಾಗಿದೆ. ಸಿಎಂಗೆ ಅನುಕೂಲ ಮಾಡಿಕೊಟ್ರ ಲೋಕಾಯುಕ್ತ ಅಧಿಕಾರಿಗಳು? ಇಂಥದ್ದೊಂದು ಅನುಮಾನ ಬರೋದಕ್ಕೂ ಕೂಡ ಕಾರಣ ಇದೆ. Asianet Suvarna News ನಲ್ಲಿ ಸೈಟ್ ವಾಪಸ್ ಸೀಕ್ರೆಟ್. ತನಿಖೆಯ ಈ ಹಂತದಲ್ಲಿ ಮುಡಾ ಪ್ರಕರಣ ತಿಂಗಳಾನ್ಗಟ್ಲೆ ಆಯ್ತು ಸದ್ದು ಮಾಡ್ತಾ ಇತ್ತು. ಆರೋಪ ಪ್ರತ್ಯಾರೋಪ, ಅದಾದ ನಂತರ ಪ್ರತಿಭಟನೆ, ಪಾದಯಾತ್ರೆ, ಈಗ ನೋಡಿದ್ರೆ ಕಾನೂನು ಸಮರ ಜೋರಾಗಿದೆ. ಈ ಹಂತದಲ್ಲಿ 14 ಸೈಟ್ ಅನ್ನ ವಾಪಸ್ ಮಾಡಿದ್ದರ ಹಿಂದಿನ ಕಾರಣ ಏನು ಅಂತ ಬಹಳ ದೊಡ್ಡ ಪ್ರಶ್ನೆ ಇದೆ. 14 ಸೈಟ್ ಕ್ರಯಪತ್ರ ರದ್ದು ಹಿಂದಿದೆ ಅಧಿಕಾರಿಗಳ ನಿರ್ಲಕ್ಷ್ಯ. ತನಿಖಾಧಿಕಾರಿ ತಂಡದ ಸದಸ್ಯರಲ್ಲೇ ಇದರ ಬಗ್ಗೆ ಗುಸುಗುಸು ನಡೀತಾ ಇದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಉದೇಶ್ ನೇತೃತ್ವದಲ್ಲಿ ತನಿಖೆ ನಡೆದಿದೆ. ತನಿಖೆಯ ಆರಂಭದಲ್ಲೇ 14 ಸೈಟ್ಗಳ ಮಹಜರು ಮಾಡಬೇಕಾಗಿತ್ತು. 14 ನಿವೇಶನಗಳ ಪ್ರಾಪರ್ಟಿ ಫಾರಂ ಮಾಡಬೇಕಾಗಿತ್ತು. ತನಿಖೆ ಆರಂಭದಲ್ಲೇ 14 ಸೈಟ್ಗಳ ಮಹಜರನ್ನ ಮಾಡಬೇಕಾಗಿತ್ತು. ಆದ್ರೆ ಈಗ ಸಿಎಂ ಪತ್ನಿಯ ಸೈಟ್ ವಾಪಸ್ ಬೆನ್ನಲ್ಲೇ ಸ್ಫೋಟಕ ರಹಸ್ಯವೊಂದು ಬಯಲಾಗ್ತಾ ಇದೆ. ಹಾಗಾದ್ರೆ ಸಿಎಂಗೆ ಅನುಕೂಲ ಮಾಡಿಕೊಟ್ರ ಅಧಿಕಾರಿಗಳು? ಇಲ್ಲಿ ಒಂದಷ್ಟು ಕ್ರಮಬದ್ಧವಾಗಿ ನಡಿಬೇಕಾಗಿತ್ತು. ಆ ಪ್ರೊಸೀಜರ್ಗಳು ನಡೆದಿದ್ಯಾ ಅನ್ನೋದೇ ಅನುಮಾನ. ತನಿಖೆ ಆರಂಭದಲ್ಲೇ 14 ಸೈಟ್ಗಳ ಮಹಜರನ್ನ ಮಾಡಬೇಕಾಗಿತ್ತು. 14 ಸೈಟ್ಗಳ ಪಿಎಫ್ ಮಾಡಿ ಕೋರ್ಟ್ ಗಮನಕ್ಕೆ ಅದನ್ನ ತರಬೇಕಾಗಿತ್ತು. ಪಿಎಫ್ ಮಾಡಿದಿದ್ರೆ 14 ಸೈಟ್ಗಳು ಕೋರ್ಟ್ನ ವಶದಲ್ಲಿರ್ತಾ ಇತ್ತು. ಬದಲಾವಣೆ ಮಾಡುವಾಗಲೂ ಸಹ ಕೋರ್ಟ್ನ ಗಮನಕ್ಕೆ ಅದನ್ನ ತರಬೇಕಾಗಿತ್ತು. ಆದ್ರೆ ಇಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಸಿಎಂ ರಕ್ಷಣೆಗೆ ನಿಂತ್ರ ಲೋಕಾಯುಕ್ತ ಅಧಿಕಾರಿಗಳ ನಡೆ ಹಿಂದೆ ಸಾಕಷ್ಟು ಅನುಮಾನ ಬರ್ತಾ ಇದೆ. ಸಿಎಂ ಪತ್ನಿ ಸೈಟ್ ವಾಪಸ್ ಬೆನ್ನಲ್ಲೇ ಹಲವು ಬೆಳವಣಿಗೆಗಳಾಗ್ತಾ ಇದೆ. FIR ದಾಖಲು ಮಾಡಿಕೊಳ್ಳುವಂತ ಸಂದರ್ಭದಲ್ಲೂ ಕೂಡ ಆರಂಭದ ಹಂತದಲ್ಲೇ ಒಂದಷ್ಟು ಅನುಮಾನಗಳನ್ನ ದೂರುದಾರರು ವ್ಯಕ್ತಪಡಿಸಿದ್ರು. ಯಾಕೆ FIR ದಾಖಲು ಮಾಡೋದಕ್ಕೆ ಇಷ್ಟು ಹಿಂದೇಟಾಗ್ತಾ ಇದ್ದಾರೆ ಅಂತ. ಈಗ ತನಿಖೆ ಆರಂಭ ಆಗಿದೆ. ಆದ್ರೆ ಸಿಎಂ ರಕ್ಷಣೆಗೆ ನಿಂತಿದ್ದಾರಾ ಲೋಕಾಯುಕ್ತ ಅಧಿಕಾರಿಗಳು ಅನ್ನೋ ಅನುಮಾನ ಬರ್ತಾ ಇದೆ. ಇದೇ ಕಾರಣಕ್ಕೆ ಉನ್ನತ ಮಟ್ಟದ ತನಿಖೆ ಆಗಬೇಕು ಅನ್ನೋದು ದೂರುದಾರರ ಅಭಿಪ್ರಾಯ. ಈ ಪ್ರಕರಣದಲ್ಲಿ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂದ್ರೆ ಅದು ಉನ್ನತ ಮಟ್ಟದ ತನಿಖಾ ಸಂಸ್ಥೆಯಿಂದ ಮಾತ್ರ ಸಾಧ್ಯ ಅಂತ ದೂರುದಾರರು ಹೇಳ್ತಾ ಇರೋದು ಇದೇ ಕಾರಣಕ್ಕೆ. ಈ ಅನುಮಾನ ಈಗ ಬಹಳ ದಟ್ಟವಾಗ್ತಾ ಇದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು 14 ಸೈಟ್ ಅನ್ನ ಹಿಂತಿರುಗಿಸಿದ ನಂತರ ಈ ಒಂದು ಪ್ರಕರಣ ಬೇರೆಯದ್ದೇ ಒಂದು ರೂಪ ಪಡೆದುಕೊಳ್ತಾ ಇದೆಯಾ? ಈಗ ಬರ್ತಾ ಇರುವಂತಹ ಅನುಮಾನ ಅಂತಂದ್ರೆ ಸಿಎಂ ಅವರಿಗೆ ಅನುಕೂಲವನ್ನ ಮಾಡಿಕೊಟ್ರ ಲೋಕಾಯುಕ್ತ ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆ. ಯಾಕೆ ಈ ಪ್ರಶ್ನೆ ಮೂಡ್ತಾ ಇದೆ? ಯಾವುದು ಕೂಡ ಪ್ರೊಸೀಜರ್ ಪ್ರಕಾರ ಆಗಿಲ್ವಾ ಹಾಗಾದ್ರೆ?
ವೀಣಾ, ಇಂಥದ್ದೊಂದು ಪ್ರಶ್ನೆಯನ್ನ ಹುಟ್ಟುಹಾಕಿದ್ದು ಸಿಎಂ ಪತ್ನಿ ಪಾರ್ವತಿಯವರು 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದರ ನಂತರದಲ್ಲಿ ಈ ರೀತಿಯ ಚರ್ಚೆ ನಡೀತಾ ಇದೆ. ಯಾಕೆಂದ್ರೆ ಸಿಎಂ ಅವರಿಗೆ ಫೇವರ್ ಮಾಡೋ ಕೆಲಸವನ್ನ ಮಾಡಿದ್ರ ಲೋಕಾಯುಕ್ತ ಅಧಿಕಾರಿಗಳು ಅನ್ನುವಂತಹದ್ದು ಸಹ ಅನುಕೂಲಕರ ರೀತಿಯಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರಾ, ಸಪೋರ್ಟ್ ಮಾಡಿದ್ರ ಅನ್ನುವಂತಹದ್ದು ಸಹ ಈಗ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂತಹದ್ದು. ಒಂದು ಭವಿಷ್ಯ ಇವರು ಈ ಹಿಂದೆ 27ನೇ ತಾರೀಕು FIR ದಾಖಲಾಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ. ಆದರೆ ತದನಂತರದಲ್ಲಿ ಅವರು FIR ದಾಖಲು ಮಾಡಿಕೊಂಡ್ರು ಸಹ ತನಿಖೆಯನ್ನ ನಡೆಸೋದಿಲ್ಲ. ಒಂದು ಭವಿಷ್ಯ ತನಿಖೆಯನ್ನ 27ನೇ ತಾರೀಕಿನಿಂದಲೇ ಆರಂಭ ಮಾಡಿದ್ರೆ ಆ ಪ್ರಾಪರ್ಟಿಯನ್ನ PF ಮಾಡ್ಕೊಳ್ಬೇಕಿತ್ತು. PF ಅನ್ನ ಪ್ರಾಪರ್ಟಿ ಫಾರಂಗೆ ಸೈನ್ ಹಾಕಿಸಿಕೊಂಡ ನಂತರದಲ್ಲಿ ಅದು ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಿರೋದ್ರಿಂದ ಲೋಕಾಯುಕ್ತ ಅಧಿಕಾರಿಗಳು ಅದನ್ನ ಕೋರ್ಟ್ ವಶಕ್ಕೆ ನೀಡಬೇಕಾಗುತ್ತೆ. ಆ ಹಂತದಲ್ಲಿ ಅದು ಕೋರ್ಟ್ನ ಸುಪರ್ದಿಯಲ್ಲಿ ಇರ್ತಿತ್ತು. ಆದ್ರೆ ಈಗ ಮೂಡ ಸುಪರ್ದಿಗೆ ಹೋಗಿದೆ. ಯಾಕೆಂದ್ರೆ ಈಗ ಅವರು ಸಿಎಂ ಅವರ ಪತ್ನಿ ಅವರೇ ಈಗ 14 ಸೈಟ್ಗಳನ್ನ ಮೂಡ ವಶಕ್ಕೆ ನೀಡಿರೋದ್ರಿಂದ, ಕ್ರಯವಾಗಿ ವಾಪಸ್ ನೀಡಿರೋದ್ರಿಂದ ಅದು ಈಗ ಇರ್ತಕ್ಕಂಥದ್ದು ಅದು ಮೂಡ ಪ್ರಾಪರ್ಟಿ ಆಗಿದೆ, ಸಿಎಂ ಪತ್ನಿ ಪಾರ್ವತಿಯವರ ಪ್ರಾಪರ್ಟಿ ಆಗಿಲ್ಲ. ಹೀಗಾಗಿ ತನಿಖಾ ವೇಳೆಯಲ್ಲಿ ಒಂದು ರೀತಿಯ ಮೊದಲಿಂದಲೇ ತನಿಖೆಯನ್ನ ನಡೆಸಿ ಈ ಒಂದು ಪ್ರಾಪರ್ಟಿಯನ್ನ ಪ್ರಾಪರ್ಟಿ ಫಾರಂಗೆ ಸೈನ್ ಹಾಕಿಸ್ಕೊಂಡಿದ್ದೇ ಆಗಿದ್ರೆ ಅದು ಕೋರ್ಟ್ನ ವಶಕ್ಕೆ ನೀಡುವ ಸಾಧ್ಯತೆ ಆಗ್ತಿತ್ತು. ಹೀಗಾಗಿ ಅವರು ಏನು ಒಂದೆರಡು ದಿನಗಳ ಒಂದು ಅಂತರವನ್ನ ಕಾಯ್ದುಕೊಂಡು ತನಿಖೆಯನ್ನು ಚುರುಕು ಮಾಡದೆ ನಿರ್ಲಕ್ಷ್ಯತನವನ್ನ ತೋರಿ ಸಿಎಂ ಅವರಿಗೆ ಒಂದು ರೀತಿ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರಾ ಲೋಕಾಯುಕ್ತ ಅಧಿಕಾರಿಗಳು ಅನ್ನುವಂತಹ ಚರ್ಚೆಗೆ ಈಗ ಸದ್ಯ ಗ್ರಾಸ ಆಗಿದೆ. ಈಗ ದೂರುದಾರಂತ ಸ್ನೇಹಮಯಿ ಕೃಷ್ಣ ಅವರು ಸಹ ನನ್ನ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತೇನೆ. ಈ ಒಂದು ಪ್ರಕರಣದಲ್ಲಿ ಸಿಎಂ ಪತ್ನಿಯವರು 14 ಸೈಟ್ಗಳನ್ನು ಸಹ ಮೂಡ ವಶಕ್ಕೆ ಕ್ರಯಕ್ಕೆ ವಾಪಸ್ ಕೊಟ್ಟಿದ್ದಾರೆ. ಇದು ಸಿಎಂ ಅವರಿಗೆ ಲೋಕಾಯುಕ್ತ ಅಧಿಕಾರಿಗಳು ಸಪೋರ್ಟ್ ಮಾಡುವ ಅನುಕೂಲಕರವನ್ನ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ರೀತಿ ನಿರ್ಲಕ್ಷ್ಯ ತೋರಿಸಿದ್ದು ಈ ಎಲ್ಲ ಬೆಳವಣಿಗೆ ಕಾರಣ ಆಯ್ತಾ, ಏನ್ ಹೇಳ್ತೀರಾ?
ಸರ್, ಖಂಡಿತವಾಗ್ಲೂ ಇಲ್ಲ ಸರ್. ಅವರು ಕಾನೂನು ಪ್ರಕಾರ ಕ್ರಮ ತಗೊಳ್ತಾ ಇದ್ದಾರೆ. ನಾನಿಲ್ಲಿ ಸ್ಪಷ್ಟಪಡಿಸೋಕೆ ಬಯಸೋದೇನೆಂದರೆ, ಯಾವುದೇ ಆಸ್ತಿನ PF ಮಾಡೋಕ್ಕೆ ಬರಲ್ಲ ಸರ್. ಆ ಆಸ್ತಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ PF ಮಾಡ್ತಾರೆ ಅಷ್ಟೇ ಹೊರತು ಆ ಆಸ್ತಿನ ಯಾವುದೇ ಕಾರಣಕ್ಕೂ PF ಮಾಡೋಕ್ಕೆ ಬರಲ್ಲ. ಸೊ ಇದು ತಪ್ಪು ಮಾಹಿತಿ. ಸೊ ಕಾನೂನು ಪ್ರಕಾರನೇ ಲೋಕಾಯುಕ್ತ ಅಧಿಕಾರಿಗಳು ಕ್ರಮ ತಗೊಳ್ತಾರೆ. ಸೊ ನನಗೂ ಕೂಡ ಒಂದಷ್ಟು ಕಾನೂನು ತಿಳುವಳಿಕೆ ಇರೋದ್ರಿಂದ ಸೊ ಕಾನೂನಿನ ಪ್ರಕಾರ ಯಾವುದೇ ಆಸ್ತಿನೂ ಕೂಡ PF ಮಾಡೋಕ್ಕೆ ಬರಲ್ಲ, ಅದನ್ನು ನ್ಯಾಯಾಲಯ ವಶಕ್ಕೆ ಪಡೋಕ್ಕೆ ಬರಲ್ಲ. ಅದಕ್ಕೆ ಸಂಬಂಧ ದಾಖಲಾತಿಗಳನ್ನ ಅಷ್ಟೇ PF ಮಾಡಿ ಅದರ ಪೊಲೀಸರು ವಶಪಡಿಸ್ಕೊಂಡು ಅದನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸುವಂಥದ್ದು. ಯಾಕಂದರೆ ಪ್ರಾಪರ್ಟಿಗೆ ಸಂಬಂಧಪಟ್ಟಾಗೆ ಯಾವುದೇ ಪ್ರಾಪರ್ಟಿನೂ ಕೂಡ ಅದನ್ನು ಪೊಲೀಸ್ ವಶಪಡಿಸ್ಕೊಂಡು ನ್ಯಾಯಾಲಯಕ್ಕೆ ಹಾಜರುಪಡಿಸೋಕ್ಕೆ ಸಾಧ್ಯನೇ ಆಗಲ್ಲ.
ಈಗ ಲೋಕಾಯುಕ್ತ ತನಿಖೆಯನ್ನು ನಡೆಸ್ತದೆ, ಲೋಕಾಯುಕ್ತ ತನಿಖೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈಗ ಸಿಎಂ ಪತ್ನಿ ಪಾರ್ವತಿ ಅವರು 14 ಸೈಟ್ಗಳನ್ನು ಸಹ ಮೂಡಗೆ ವಾಪಸ್ ನೀಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಅವರು ವಾಪಸ್ ನೀಡಿದ ಪ್ರಕ್ರಿಯೆಯು ಈ ತನಿಖಾ ಪ್ರಕ್ರಿಯೆ ಯಾವುದೇ ರೀತಿ ಸಂಬಂಧ ಇಲ್ಲ ಸರ್. ಸೊ ತನಿಖೆಗೆ ಒಂದಷ್ಟು ಅನುಕೂಲ ಆಗಿದೆ ಅಂದರೆ ಅವರ ಸಾಕ್ಷಿಗಳ ಒದಗಿಸಿದ್ದಾರೆ ಅಂದರೆ ನಾವು ಮಾಡಿರೋ ತಪ್ಪು ಅನ್ನೋದು ಅವರೇ ಒಪ್ಕೊಂಡಿದ್ದಾರೆ. ಹಾಗಾಗಿ ತನಿಖೆಗೆ ಅನುಕೂಲ ಆಗುತ್ತೆ ಅಷ್ಟು ಹೊರತು ಯಾವುದೇ ರೀತಿ ತೊಂದರೆ ಆಗಲ್ಲ ಅಲ್ಲಿ.
ಒಂದು ವಿಷಯ, ಲೋಕಾಯುಕ್ತ ಅಧಿಕಾರಿಗಳು ಈ ಹಿಂದೆಯೇ ಪ್ರಾಪರ್ಟಿಯನ್ನ ತಮ್ಮ ವಶಕ್ಕೆ ಪಡೆದು ಅದನ್ನು ಕೋರ್ಟ್ ಸುಪರ್ದಿಗೆ ನೀಡಿದ್ದೇ ಆಗಿದ್ರೆ ಅದು ಕೋರ್ಟ್ನ ವಶದಲ್ಲಿರ್ತಿತ್ತು. ಆದರೆ ಈಗ ಸದ್ಯ ಪಾರ್ವತಿಯವರು ವಾಪಸ್ ಕೊಟ್ಟಿರೋದ್ರಿಂದ ಈಗ ಮೂಡ ವಶದಲ್ಲಿ, ಮೂಡದ ಆಸ್ತಿ ಆಗಿದೆ ಅಲ್ವಾ
ಸರ್? ಅದೇ ಈಗಾಗಲೇ ಹೇಳೋದಲ್ಲ ಸರ್, ಯಾವುದೇ ಕಾರಣಕ್ಕೂ ಪ್ರಾಪರ್ಟಿನ ನ್ಯಾಯಾಲಯ ವಶಕ್ಕೆ ಪಡೋಕ್ಕೆ ಸಾಧ್ಯನೇ ಇಲ್ಲ. ದಾಖಲಾತಿಗಳಷ್ಟೇ ನ್ಯಾಯಾಲಯದ ಸುಪರ್ದಿ ಕೊಡುವಂಥದ್ದು. ಹಾಗಾಗಿ ಇವರು ಏನು ತಮ್ಮ ಮಾಲೀಕತ್ವದಿಂದ ಮೂಡಾಗಿ ಮಾಲೀಕತ್ವಕ್ಕೆ ವಹಿಸ್ಬಿಡೋಣ ಕಾರಣಕ್ಕೆ ಅವರ ಅಪರಾಧ ಕೃತ್ಯ ನಿರಾಕರಿಸೋಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ಘಟನೆ ನಡೆದ ಸಂದರ್ಭದಲ್ಲಿ ಅವರ ಹೆಸರಲ್ಲಿ ಇದ್ದಿದ್ದು ನಿಜ ಅನ್ನೋದೇ ಇಲ್ಲಿ ನಮಗೆ ಪ್ರಮುಖ ಸಾಕ್ಷಿಯಾಗಿದೆ. ಸೊ ಈಗ ಯಾರಿಗೆ ವರ್ಗಾವಣೆ ಆಗಿದೆ, ಪ್ರಕರಣ ದಾಖಲಾದ ನಂತರ ಯಾರಿಗೆ ವರ್ಗಾವಣೆ ಆಗಿದೆ ಅನ್ನೋದು ಮುಖ್ಯ ಆಗಲ್ಲ ಅಲ್ಲಿ.
ಈಗ ನೀವು ಈ ಪ್ರಕರಣದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಸಿಎಂ ಅವರಿಗೆ ಸಪೋರ್ಟ್ ಮಾಡ್ತಿಲ್ಲ ಅಂತೀರಾ?
ಇಲ್ಲ ಸರ್, ನನಗೆ ಈಗ ಈ ಪ್ರಕರಣದಲ್ಲಿ ಈ ವಿಚಾರದಲ್ಲಿ ಅಂದರೆ ಏನು ಶ್ರೀಮತಿ ಪಾರ್ವತಿಯವರ ನಿವೇಶನ ವಾಪಸ್ ಮಾಡಿದರೆ ಆ ವಿಚಾರಕ್ಕೂ ಲೋಕಾಯುಕ್ತರಿಗೆ ಯಾವುದೇ ರೀತಿ ಸಂಬಂಧ ಅಲ್ಲ. ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಪಾರ್ವತಿ ಸಂಬಂಧಪಟ್ಟ ವಿಚಾರ ಆಗಿದೆ.
Okay
ಒಂದ್ ಕಡೆ ಈಗ ಸಿಎಂ ಅವರ ಪತ್ನಿ 14 ಸೈಟ್ಗಳನ್ನ ಮೂಡ ವ್ಯಾಪ್ತಿಗೆ ಮತ್ತೆ ವಾಪಸ್ ಕೊಟ್ಟಿರೋದ್ರಿಂದ ಇದು ನಿಮ್ಮ ಪ್ರಾರಂಭಿಕ ಹೋರಾಟಕ್ಕೆ ಸಿಕ್ಕ ಜಯ ಅನ್ಸುತ್ತಾ ಅಥವಾ ನಿಮ್ಮ ಹೋರಾಟ ಮುಂದುವರಿತಾ? ಈಗ ಪ್ರಾಪರ್ಟಿ ಮೂಡ ವಶ ಆಗಬೇಕಿತ್ತು, ಮೂಡ ವಶ ಆಗಿದೆ, ಏನ್ ಹೇಳ್ತೀರಾ?
ಸರ್, ನನ್ನ ಹೋರಾಟಕ್ಕೆ ಸಿಕ್ಕಂಥ ದೊಡ್ಡ ಜಯ ಸರ್ ಇದು. ಮತ್ತು ನನ್ನ ಹೋರಾಟ ಬರೀ 14 ನಿವೇಶನ ಸಂಬಂಧಪಟ್ಟಿದ್ದಲ್ಲ. ಸೊ ಸಾವಿರಾರು ನಿವೇಶನಗಳು ಈ ಥರ ಅನ್ಯರ ಪಾಲಾಗಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದಂಥ ಸಾವಿರಾರು ನಿವೇಶನಗಳು ಅನ್ಯರ ಪಾಲಾಗಿದೆ.
ಹಲೋ,
ಆ ಎಲ್ಲ ನಿವೇಶನಗಳು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಬರಬೇಕು ಅನ್ನೋದು ನನ್ನ ಉದ್ದೇಶ.
ಈಗ ಸಿಎಂ ರಾಜೀನಾಮೆ ಕೊಡಬೇಕಾ ಬೇಡವಾ? ನೀವು ದೂರುದಾರರು ಏನ್ ಹೇಳ್ತೀರಾ?
okay
ಸೊ ಖಂಡಿತವಾಗ್ಲೂ ಅವ್ರು ಕೊಡಬೇಕಾಗಿರೋದು ಅವರ ಒಂದು ಕರ್ತವ್ಯ. ಸೊ ಯಾಕೆ ಅಂತ ಹೇಳಿದ್ರೆ ಕಳೆದ 3 ತಿಂಗಳಿಂದ ರಾಜ್ಯದ ಜನಕ್ಕೆ ಸುಳ್ಳು ಹೇಳ್ಕೊಂಡು ಬರ್ತಿದ್ರು. ಸೊ ನಾನು ಯಾವುದೇ ರೀತಿ ತಪ್ಪು ಮಾಡಲ್ಲ, ನಾವು ಕಾನೂನುಬದ್ಧವಾಗಿ ನಿವೇಶನ ಪಡೆದಿದ್ದೀವಿ ಹೇಗೆ ಅಂತೇಳಿ. ಈಗ ವಾಪಸ್ ನೀಡೋದ್ರ ಮೂಲಕ ಅವ್ರು ತಪ್ಪು ಮಾಡಿದರು ಮತ್ತು ಅಕ್ರಮ ನಿವೇಶನ ಪಡೆಯೋದನ್ನು ಅವರೇ ಪರೋಕ್ಷ ಒಪ್ಕೊಂಡ್ರಿಂದ ಸೊ ರಾಜ್ಯದ ಜನತೆಗೆ ಸುಳ್ಳು ಹೇಳಿದಂಥ ವ್ಯಕ್ತಿ ಆ ಮುಖ್ಯಮಂತ್ರಿ ಸ್ಥಾನದಲ್ಲಿರೋದು ಸೂಕ್ತ ಅಲ್ಲ. ಅವರು ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ನೀಡೋದು ಒಂದು.
yes yes, thank you, thank you Harish ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.